ಸಿಂಧನೂರು ತಾಲೂಕಿನ ಅಂಬಾಮಠ ಜಾತ್ರೆಯಲ್ಲಿ ಹೋಲ್ಸೇಲ್ ತೆಂಗಿನಕಾಯಿ, ಅರ್ಧ ಹೋಳು, ಲಾಡು ಪ್ರಸಾದ ಮಾರಾಟ ಮಾಡುವ ಅಮ್ಯೂಸ್ಮೆಂಟ್ ಪಾರ್ಕ್ ಹಾಗೂ ಕಾಯಿ ಟೆಂಡರ್ ಬಹಿರಂಗ ಹರಾಜು ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ ಅಧ್ಯಕ್ಷತೆಯಲ್ಲಿ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆಯಿತು. ಟೆಂಡರ್ ಹರಾಜು ಪ್ರಕ್ರಿಯೆಯಲ್ಲಿ ಹೋಲ್ಸೇಲ್ ತೆಂಗಿನಕಾಯಿ ಹರಾಜಿನಲ್ಲಿ ಅಭಿಷೇಕ್ ಟ್ರೇಡರ್ಸ್ ಲಿಂಗಸೂಗೂರು ಇವರಿಗೆ ಇಪ್ಪತ್ತೆರಡು ಲಕ್ಷ ಮೂವತ್ತು ಸಾವಿರ, ಅಮ್ಯೂಸ್ಮೆಂಟ್ ಪಾರ್ಕ್ ಮಂಜುನಾಥ್ ಪನ್ ಎಂಟು ಲಕ್ಷ ಐವತ್ತೊಂದು ಸಾವಿರ ರೂಪಾಯಿಗೆ, ಲಾಡು ಪ್ರಸಾದ್ ವೆಂಕಟೇಶ್ವರರಾವ್ ಹನ್ನೊಂದು ಲಕ್ಷ ಐವತ್ತು ಸಾವಿರ ರೂಪಾಯಿಗೆ, ಹನ್ನೊಂದು ತಿಂಗಳ ಅವಧಿಗೆ ಹದಿನೈದು ಲಕ್ಷ ಎಪ್ಪತ್ತೊಂದು ಸಾವಿರ ರೂಪಾಯಿಗೆ ಟೆಂಡರ್ ಪಡೆದುಕೊಂಡ್ರು. ವಿದ್ಯುತ್ ಗುತ್ತಿಗೆ ಕೇಶಮಂಡನೆ ಟೆಂಡರ್ದಾರರು ಇಲ್ಲದಿರೋದ್ರಿಂದ ಈ ವಿಷಯಗಳಿಗೆ ಹರಾಜನ್ನ ಮುಂದಕ್ಕೆ ಹಾಕಲಾಯಿತು. ಜಾತ್ರೆಯಲ್ಲಿ ಹೋಲ್ಸೇಲ್ ತೆಂಗಿನಕಾಯಿ ದರ ಇಪ್ಪತ್ತೇಳು, ರಿಟೇಲರ್ ಮೂವತ್ತು ರೂಪಾಯಿ ನಿಗದಿಪಡಿಸಿದ ದರದಂತೆ ತೆಂಗಿನಕಾಯಿ ಕೊಡತಕ್ಕದ್ದು ಹಾಗೂ ಬಿದರಿನ ಪುಟ್ಟಿಯಲ್ಲಿ ಕೊಡತಕ್ಕದ್ದು. ಷರತ್ತುಗಳನ್ನು ಉಲ್ಲಂಘಿಸಿದಲ್ಲಿ ಕಾನೂನು ಪ್ರಕಾರ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ತಹಶೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಅಂಬಾದೇವಿ ದೇವಸ್ಥಾನ ಸಮಿತಿ ಅಧ್ಯಕ್ಷ ರಾಜಶೇಖರ್ ಹಿರೇಮಠ, ಕಾರ್ಯದರ್ಶಿ ಹನುಮೇಶ ಮಾಳಿಂಗರಾಯ, ವೀರೇಶ ಬಾವಿಮನಿ, ಸುರೇಶ್ ಗೊಬ್ಬರ್ಕಲ್, ತೆಂಗಿನಕಾಯಿ ಬಿಡ್ದಾರರಾದ ಅಭಿಷೇಕ್ ಟ್ರೇಡರ್ಸ್ ಮಾಲೀಕರಾದ ಗುಂಡಪ್ಪ ಲಿಂಗಸುಗೂರ್, ವಿನಾಯಕ ಟ್ರೇಡರ್ಸ್ ಮಾಲೀಕರಾದ ಸುರೇಶ ಸುಂಕದ, ಕೊಕೊನೆಟ್ ಟ್ರೇಡರ್ಸ್ ಮಾಲೀಕರಾದ ವೆಂಕಟೇಶ್ವರರಾವ್, ಅಮರೇಶ ಮಾಟೂರು, ಅಮ್ಯೂಸ್ಮೆಂಟ್ ಪಾರ್ಕ್ ಬಿಡ್ದಾರರಾದ ಲಿಖಿತ್ ಕುಮಾರ್ ಜಿ, ಬಸವರಾಜ, ವೀರೇಶ ಹುಡಾ ಕಂಬಳಿಮಠ, ಸಂತೋಷ್ ಕುಮಾರ್, ಹನುಮಂತಪ್ಪ, ರಾಜಾರಾಮ್ ಸಿಂಗ್ ಸೇರಿದಂತೆ ಆಡಳಿತ ಮಂಡಳಿಯ ಸದಸ್ಯರು ಅನೇಕರು ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಎಂಕೋಪನಾಯಕ ಭೂತಲದಿನ್ನಿ, N K S T V four, Sindhanur.
ಐದು ಲಕ್ಷ ರೂಪಾಯಿಗಳು ಮೊತ್ತದ ಡಿಡಿ ಮತ್ತು ಚಾಲ್ತಿ ಲೈಸೆನ್ಸ್ ಜೆರಾಕ್ಸ್ ಪ್ರತಿ ಸಲ್ಲಿಸುವುದು ಮಾತ್ರ ಬಾಕಿ ಭಾಗವಹಿಸತಕ್ಕದ್ದು. ಜಾತ್ರೆಯಲ್ಲಿ ಹೋಲ್ಸೇಲ್ ತೆಂಗಿನಕಾಯಿ ಮಾರಾಟ ದರ ರೂಪಾಯಿ ಡ್ಯಾಶ್ ನಿಗದಿಪಡಿಸಿದ ದರದಂತೆ ರಿಟೇಲ್ ಅಂಗಡಿಕಾರರಿಗೆ ಮಾರಾಟ ಮಾಡತಕ್ಕದ್ದು. ಜಾತ್ರೆಯಲ್ಲಿ ರಿಟೇಲ್ ತೆಂಗಿನಕಾಯಿ ಮಾರಾಟ ಮಾಡುವವರು ನಿಗದಿಪಡಿಸಿದ ದರ ಡ್ಯಾಶ್ ರೂಪಾಯಿಯಂತೆ ಭಕ್ತಾದಿಗಳಿಗೆ ಮಾರಾಟ ಮಾಡತಕ್ಕದ್ದು. ತೆಂಗಿನಕಾಯಿ ಗುಣಮಟ್ಟ ಗುಣಮಟ್ಟದ ಮಧ್ಯ ಗಾತ್ರದಲ್ಲಿ ಇರತಕ್ಕದ್ದು ಹಾಗೂ ತೆಂಗಿನಕಾಯಿ ಕೆಟ್ಟಲ್ಲಿ ಬದಲಾಯಿಸಿ ಕೊಡತಕ್ಕದ್ದು. ಸದರಿ ಹರಾಜು ಮುಗಿದ ಕೂಡಲೇ ಹರಾಜಿನಲ್ಲಿ ನಿಗದಿಯಾದ ಮೊತ್ತದ ಬಾಕಿ ಹಣವನ್ನು ದಿನಾಂಕ ಅವಧಿ ಒಳಗಡೆ ಡಿಡಿ ಮೂಲಕ ಪಾವತಿ ಮಾಡಬೇಕು. ಒಂದು ವೇಳೆ ಒಂದು ವೇಳೆ ಬಾಕಿ ಹಣ ನಿಗದಿಪಡಿಸಿದ ದಿನಾಂಕರಂದು ಪಾವತಿಸದೇ ಇದ್ದಲ್ಲಿ ನಿಮ್ಮ ಹಣವನ್ನು ಮುಟ್ಟುಗೋಲು ಹಾಕಿಕೊಂಡು ಎರಡನೇ ಬಿಡ್ದಾರರಿಗೆ ಅವಕಾಶ ನೀಡಲಾಗುವುದು. ಹೋಲ್ಸೇಲ್ ವ್ಯಾಪಾರಸ್ಥರು ರಿಟೇಲ್ ವ್ಯಾಪಾರಸ್ಥರಿಗೆ ಹರಾಜಿನಲ್ಲಿ ನಿಗದಿಪಡಿಸಿದ ದರದಂತೆ ತೆಂಗಿನಕಾಯಿ ಕೊಡತಕ್ಕದ್ದು. ಒಂದು ವೇಳೆ ಹೆಚ್ಚಿನ ದರಕ್ಕೆ ಮಾರಾಟ ಮಾಡಿರುವ ಕುರಿತು ಭಕ್ತಾದಿಗಳಿಂದ ರಿಟೇಲ್ ವ್ಯಾಪಾರಸ್ಥರಿಂದ ಲಿಖಿತ ದೂರು ಬಂದಲ್ಲಿ ದೂರು ಪರಿಶೀಲಿಸಿ ದೂರಿನ ಮೇರೆಗೆ ತಮ್ಮ ಮೇಲೆ ಕಾನೂನು ರೀತಿ ಕ್ರಮ ಕೈ ತೆಗೆದುಕೊಳ್ಳಲಾಗುವುದು. ರಿಟೇಲ್ ತೆಂಗಿನಕಾಯಿ ವ್ಯಾಪಾರಸ್ಥರು ಭಕ್ತಾದಿಗಳಿಗೆ ನಿಗದಿಪಡಿಸಿದ ದರದಂತೆ ತೆಂಗಿನಕಾಯಿಯನ್ನು ಮಾರಾಟ ಮಾಡತಕ್ಕದ್ದು ಹಾಗೂ ಬಿದಿರಿನ ಪುಟ್ಟಿಯಲ್ಲಿ ಕೊಡತಕ್ಕದ್ದು. ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಲಾಗಿದೆ. ಜಾತ್ರೆಯಲ್ಲಿ ಯಾವುದೇ ತಂಟೆ ತಕರಾರು ಇಲ್ಲದೆ ಮತ್ತು ವ್ಯಾಪಾರವನ್ನು ಸುಗಮವಾಗಿ ನಡೆಸಿಕೊಂಡು ಹೋಗತಕ್ಕದ್ದು. ಜಾತ್ರೆಯಲ್ಲಿ ರಿಟೇಲ್ ವ್ಯಾಪಾರಸ್ಥರು ತೆಂಗಿನಕಾಯಿ ಸಿಪ್ಪೆ ಮತ್ತು ಸೂಕ್ತ ಸ್ಥಳದಲ್ಲಿ ಹಾಕಿ ಹಾಕಿಕೊಳ್ಳತಕ್ಕದ್ದು. ಪರಿಸರ.